ಆಸ್ಪತ್ರೆಯ ಬೆಡ್ ಒಂದರ ಮೇಲೆ ಮಲಗಿದ್ದ ಆಕೆ ಕಿಟಕಿಯಿಂದ ಜೋರಾಗಿ ಸುರಿಯುತ್ತಿದ್ದ ಮಳೆಯನ್ನೇ ದಿಟ್ಟಿಸಿ ನೋಡುತ್ತಿದ್ದಳು. ಅಮ್ಮ, ನಾನು ಹೊರಗೆ ಬರುತ್ತಿದ್ದೇನೆ ಎಂದು ಅವಳ ಹೊಟ್ಟೆಯಲ್ಲಿದ್ದ ಕಂದ ಆಕೆಯ ಜನನಾಂಗ ಭಾಗಕ್ಕೆ ಜೋರಾಗಿ ಗುದ್ದಿತು. ತನ್ನ ಹೊಟ್ಟೆ ಹಿಡಿದುಕೊಂಡು ಪ್ರಸವ ವೇದನೆಯಿಂದ ನರಳಿದಳು ಪ್ರೇರಣಾ. ಪ್ರೇರಣಾ, ತುಟಿ ಕಚ್ಚಿ ಹಿಡಿಯಬೇಡ, ರಕ್ತ ಬರುತ್ತೆ, ಸ್ವಲ್ಪ ಪ್ರಯತ್ನ ಪಡು ವೈದ್ಯೆ ಎಚ್ಚರಿಸಿದಳು. ಐದೇ ನಿಮಿಷದಲ್ಲಿ ಮುದ್ದಾದ ಗಂಡು ಮಗುವಿನ ತಾಯಿಯಾದಳು ಪ್ರೇರಣಾ. ಮಗುವನ್ನು ನೋಡಿದ ವೈದ್ಯೆ ಆ ಮಗುವಿನ ಅಂದಕ್ಕೆ ಬೆರಗಾದಳು. ನೀಲಿ ಕಣ್ಣುಗಳ ಚೆಲುವು, ಕೆಂಪು ತುಟಿಗಳು, ಗುಳಿಗಲ್ಲ ಕಾಮನಬಿಲ್ಲಿನಂತಹ ಹುಬ್ಬುಗಳು, ತಿಳಿಹಾಲಿನ ಬಣ್ಣ, ದಷ್ಟಪುಷ್ಟವಾದ ದೇಹ, ನಯವಾದ ಗುಂಗುರು ಕೂದಲಿನಿಂದ ಆ ಮಗು ಬಾಲಕೃಷ್ಣನಂತೆ ಕಂಡಿತ್ತು. ಎಷ್ಟೊಂದು ಮುದ್ದಾಗಿದ್ದೀಯ ನೀನು ಎಂದು ಅದರ ಕೆನ್ನೆಗೆ ತಟ್ಟಿ ಮತ್ತೊಂದು ಪೇಷಂಟ್ ಕಡೆಗೆ ನಡೆದರು ವೈದ್ಯರು. ಆಗ ಪ್ರೇರಣಾ ನಿದ್ದೆಯಲ್ಲಿದ್ದಳು. ನಿದ್ದೆಯಿಂದ ಎದ್ದ ಪ್ರೇರಣಾ ಮಗುವನ್ನೇ ದಿಟ್ಟಿಸಿ ನೋಡಿದಾಗ ಹಿಂದೆ ನಡೆದ ಕಹಿ ಘಟನೆ ಅವಳ ಮುಂದೆ ನರ್ತಿಸಿತು. ಅವತ್ತು ಪ್ರೇರಣಾಳಿಗೆ ಬಿ ಎಸ್ ಸಿ ಕೊನೆಯ ವರ್ಷದ ಪರೀಕ್ಷೆಗಳು ಶುರುವಾಗಿದ್ದವು. ಮೊದಲ ದಿನದ ಎಕ್ಸಾಮ್ ಬರೆದು ಸಂಜೆ ಓದಿಕೊಳ್ಳಲು ಪಕ್ಕದ ಬೀದಿಯಲ್ಲಿದ್ದ ಗೆಳತಿ ಶ್ರುತಿಯ ಮನೆಯ ಬಾಗಿಲನ್ನು ಬಡಿದಾಗ ನೀಲಿ ಕಣ್ಣುಗಳುಳ್ಳ ಒಬ್ಬ ಸುಂದರ ಚೆಲುವ ಬಾಗಿಲನ್ನು ತೆರೆದ. ಪ್ರೇರಣಾ ಅವನನ್ನು ನೋಡಿ ಶ್ರುತಿ ಇದ್ದಾಳಾ ಎಂದು ಕೇಳಿದಳು. ಆಗ ಅವನು ಇದ್ದಾಳೆ ಬನ್ನಿ ಎಂದು ಕರೆದನು. ಆತನ ಮಾತನ್ನು ನಂಬಿ ಒಳ ಬಂದಳು ಪ್ರೇರಣಾ. ಒಳಗೆ ನೋಡಿದರೆ ಮನೆಯಲ್ಲಿ ಒಂದು ನರಪಿಳ್ಳೆ ಇದ್ದಂತೆ ಅನಿಸಲಿಲ್ಲ. ಆತನ ಹೆಸರು ಶರತ್ ಆಗಿತ್ತು. ಕುಡಿದ ಅಮಲಿನಲ್ಲಿದ್ದ ಶರತ್ ಕಣ್ಣುಗಳಿಗೆ ಆಕೆ ರಸಪೂರಿತ ಮಾವಿನ ಹಣ್ಣಿನಂತೆ ಕಂಡಳು. ಆಕೆ ಶ್ರುತಿಯ ಸ್ನೇಹಿತೆ ಎಂದು ಮನಸ್ಸು ಮುದ್ರೆ ಒತ್ತಿದರೂ ಆಕೆಯ ಬಗೆಗಿನ ಆಸೆಗಳು ಜಾಸ್ತಿಯಾಯಿತು. ಆಕೆಯ ಸೌಂದರ್ಯ ನೋಡಿದವನಿಗೆ ಸಂಯಮ ಎಲ್ಲೆ ಮೀರಿತು. ಶರತ್ ಪ್ರೇರಣಾಳನ್ನು ದಿಟ್ಟಿಸಿ ನೋಡುತ್ತಿದ್ದನು. ಅವನ ನೋಟಕ್ಕೆ ಭಯಭೀತಳಾದ ಪ್ರೇರಣಾ ಹೊರಗೆ ನಡೆಯಲು ಪ್ರಯತ್ನಿಸಿದಳು. ಆತ ಅವಳ ಮೇಲೆ ಎರಗಿ ಪಶುವಂತೆ ವರ್ತಿಸಿದನು. ಶರತ್ ಕುಡಿದ ಮತ್ತಿನಲ್ಲಿ ಅವಳ ಮೇಲೆ ಪಶುವಂತೆ ವರ್ತಿಸಿ ಪವಿತ್ರಳಾಗಿದ್ದವಳನ್ನ ಅಪವಿತ್ರಗೊಳಿಸಿಬಿಟ್ಟ. ಬೆಂಕಿ ಉಂಡೆಗಳಂತಾಗಿತ್ತು ಅವಳ ಕಣ್ಣುಗಳು. ಜೋರಾಗಿ ಅಳುತ್ತ ಮನೆಗೆ ಹೋಗುವಾಗ ಕಣ್ಣುಗಳನ್ನು ಒರೆಸಿಕೊಂಡು ಮನೆ ಕಡೆ ನಡೆದಳು. ಪ್ರೇರಣಾ ಮೃದು ಸ್ವಭಾವದ ಹುಡುಗಿ. ಶ್ರೀಮಂತಿಕೆಯಲ್ಲಿ ಬೆಳೆದ ಅವಳಿಗೆ ಕಷ್ಟ ಎಂದರೇನು ಅನ್ನೋದೇ ಗೊತ್ತಿಲ್ಲ. ತಂದೆ ತಾಯಿಯ ಮುದ್ದಿನ ಮಗಳಾಗಿದ್ದಳು. ಮರ್ಯಾದೆಗೆ ಅಂಜುವಂತಹ ಕುಟುಂಬ ಅವರದಾಗಿತ್ತು. ಅಳುತ್ತಲೇ ಮನೆಗೆ ಬಂದು ಅಪ್ಪ ಅಮ್ಮನಿಗೆ ಹೆದರಿ ಮತ್ತು ಸಮಾಜಕ್ಕೆ ಹೆದರಿ ಏನೂ ಹೇಳದೆ ಸುಮ್ಮನಾಗಿ ಬಿಟ್ಟಳು.
ಜೀವನ ಕಳೆದುಕೊಂಡ ನೋವಿನಲ್ಲಿ ಪರೀಕ್ಷೆ ಬರೆದು ಮುಗಿಸಿ ಫಲಿತಾಂಶಕ್ಕೆ ಕಾದಳು. ಮನಸ್ಸಿನಲ್ಲಿ ಕೊತ ಕೊತ ಕುದಿಯುವಂತಹ ನೋವಿದ್ದರೂ ತಂದೆ ತಾಯಿಯ ಮುಂದೆ ನಗು ನಗುತ್ತಾ ಇದ್ದಳು. ಒಂದೂವರೆ ತಿಂಗಳ ನಂತರ ಅವಳ ಪರೀಕ್ಷೆಯ ಫಲಿತಾಂಶ ಬಂದಿತು. ಪ್ರೇರಣಾ ತಾಯಿ ಪ್ರೇರಣಾ ಬಾರಮ್ಮ, ನೀನು ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದೀ ಎಂದರು. ಅವಳ ತಂದೆ ಕೂಡ ಅಲ್ಲೇ ಕೂತು ಸಂಭ್ರಮ ಪಡುತ್ತಿದ್ದರು. ಆದ್ರೆ ಮತ್ತೊಂದು ಫಲಿತಾಂಶ ಎಲ್ಲರಿಗೂ ಕಾದಿತ್ತು. ಎದುರಿಗಿದ್ದ ತಂದೆ ತಾಯಿ ಅಸ್ಪಷ್ಟವಾಗಿ ಕಾಣುತ್ತಿದ್ದರು ಪ್ರೇರಣಾಳಿಗೆ. ಪ್ರೇರಣಾ ಅಲ್ಲೇ ಕುಸಿದು ಬಿದ್ದಳು. ತಲೆ ಸುತ್ತಿನಿಂದ ಬಿದ್ದ ಮಗಳನ್ನು ನೋಡಲು ಮನೆಗೆ ವೈದ್ಯರನ್ನು ಕರೆಸಿದರು. ಪ್ರೇರಣಾಳನ್ನು ಪರೀಕ್ಷಿಸಿ ವೈದ್ಯರು ಬೇಸರದಿಂದ ನಿಮ್ಮ ಮಗಳು ಗರ್ಭಿಣಿ ಎಂದು ಹೇಳಿದರು. ವಿಷಯ ತಿಳಿತಿದ್ದಂತೆ ತಾಯಿ ಹೃದಯಾಘಾತದಿಂದ ಅಲ್ಲೇ ಕುಸಿದು ಪ್ರಾಣ ಬಿಟ್ಟರು. ಹೆಂಡತಿಯನ್ನು ಕಳೆದುಕೊಂಡ ಪ್ರೇರಣಾ ತಂದೆ ಚೆನ್ನಾಗಿ ಬೈಯುತ್ತಾರೆ. ನೀತಿಗೆಟ್ಟ ನೀನು ನನ್ನ ಮಗಳಲ್ಲ, ಹೋಗು ಇಲ್ಲಿಂದ. ನನ್ನ ಮನೆಯಲ್ಲಿ ನಿನಗೆ ಮತ್ತು ನಿನ್ನ ಪಿಂಡಕ್ಕೆ ಜಾಗವಿಲ್ಲ. ಕಂಡವರಿಗೆ ಸೆರಗಾಗಿಸಿದ ನೀನು ನನ್ನ ಪಾಲಿಗೆ ಸತ್ತಾಗೆ. ನಿನ್ನಿಂದ ನನ್ನ ಹೆಂಡತಿ ಸತ್ತು ಹೋದಳು. ನಿನ್ನಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯಿತು ಎಂದು ಹಿತ್ತಲಿನಲ್ಲಿದ್ದ ಬಾವಿ ನೀರನ್ನು ಸೇದಿ ತಲೆ ಮೇಲೆ ಸುರಿದುಕೊಂಡನು. ನೆಲದ ಮೇಲೆ ಪ್ರಾಣ ಬಿಟ್ಟಿದ್ದ ಅಮ್ಮನನ್ನು ಕಡೆ ಬಾರಿ ನೋಡಿ ಹೊರ ಬಂದಳು ಪ್ರೇರಣಾ. ಹೊಟ್ಟೆಯಲ್ಲಿದ್ದ ಈ ದರಿದ್ರ ಪಿಂಡ ನನ್ನ ತಾಯಿಯನ್ನು ನನ್ನಿಂದ ದೂರ ಮಾಡಿತು. ನನ್ನ ಕುಟುಂಬವನ್ನು ದೂರ ಮಾಡಿತು. ಇದನ್ನು ಹೊಸಕಿ ಹಾಕಿಬಿಡಬೇಕೆಂದು ಆಸ್ಪತ್ರೆ ಕಡೆಗೆ ನಡೆದಾಗ ಅವಳ ಅಂತರಾಳದ ಮಗುವಿನ ಧ್ವನಿ ತಡೆದು ನಿಲ್ಲಿಸಿತು. ನಿಲ್ಲಮ್ಮ, ನಾನೇನು ತಪ್ಪು ಮಾಡಿದ್ದೇನೆ ಅಂತ ನನಗೆ ಶಿಕ್ಷೆ ಕೊಡ್ತೀಯಾ? ನನ್ನನ್ನು ಕೊಲ್ಲಬೇಡ, ನಾನು ನಿನಗೆ ಹೊರೆಯೇ ಎಂದು ಅವಳ ಕರುಳನ್ನು ಹಿಂಡಿ ಕೇಳಿದಂತಾಯಿತು. ಆ ಚಾಂಡಾಲ ಮಾಡಿದ ತಪ್ಪಿಗೆ ನಿನಗೇಕೆ ಶಿಕ್ಷೆ ಕೊಡಲಿ ಪಾಪು? ಇಲ್ಲ ಕಂದ, ಇಲ್ಲ, ನಾನು ನಿನಗೆ ಶಿಕ್ಷೆ ಕೊಡುವುದಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಪ್ರೇರಣಾ ಗಟ್ಟಿ ಮನಸ್ಸು ಮಾಡಿ ತನ್ನ ಸ್ನೇಹಿತೆ ಶ್ರುತಿಯ ಮನೆಗೆ ಹೋಗಿ ನಡೆದಿದ್ದೆಲ್ಲವನ್ನು ತಿಳಿಸಿದಳು. ಆತನ ಬಗ್ಗೆ ವಿಚಾರಿಸಿದಳು. ಆಗ ಶ್ರುತಿ ಆತ ಅಮೆರಿಕದಲ್ಲಿದ್ದಾನೆ ಎಂದು ತಿಳಿಸಿದಳು. ಆಕಾಶವೇ ಕಳಚಿ ಬಿದ್ದಂತಾಯಿತು ಪ್ರೇರಣಾಳಿಗೆ. ವಿಷಯ ತಿಳಿದುಕೊಂಡು ಸ್ನೇಹಿತೆ ಮನೆಯಿಂದ ಬರುವಾಗ ದಾರಿಯಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು ಪ್ರೇರಣಾ. ದಾರಿಯಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಪ್ರೇರಣಾಳನ್ನು ಕರೆತಂದ ಒಬ್ಬ ವೈದ್ಯೆ ತನ್ನ ಗೆಸ್ಟ್ ಹೌಸ್ನಲ್ಲಿ ಆಶ್ರಯ ನೀಡಿ ಅವಳ ಜವಾಬ್ದಾರಿ ಹೊತ್ತಳು. ಪ್ರೇರಣಾ ಆಕೆಯ ಬಳಿ ಸತ್ಯ ಮರೆಮಾಚಿ ಗಂಡನಿಲ್ಲದ ನನ್ನನ್ನ ಅತ್ತೆ ಮಾವ ಮನೆಯಿಂದ ಹೊರ ಹಾಕಿದ್ರು ಎಂದು ಸುಳ್ಳು ಹೇಳಿದಳು. ಆಕೆ ಬೇರೆ ಯಾರೂ ಅಲ್ಲ, ಈಗ ಅವಳಿಗೆ ಹೆರಿಗೆ ಮಾಡಿಸಿದ ಡಾಕ್ಟರ್ ಸುಮಾ. ವಿಚ್ಛೇದನಕ್ಕೆ ಒಳಗಾದ ಸುಮಾಗೆ ಆಸರೆ ಎಂದರೆ ಅದು ಅವಳ ತಮ್ಮ ಮಾತ್ರ. ಸುಮಾಳ ಮನಗೆದ್ದಿದ್ದ ಪ್ರೇರಣಾ ಆಕೆ ಅಚ್ಚುಮೆಚ್ಚಾಗಿದ್ದಳು.
ಪ್ರೇರಣಾ, ಏನು ಯೋಚನೆ ಮಾಡ್ತಿದ್ದೀಯಾ? ಮಗು ಅಳುತ್ತಿದೆ, ಹಾಲು ಕೊಡಬಾರದೆ ಎಂದು ಪ್ರೇರಣಾಳನ್ನು ವಾಸ್ತವಕ್ಕೆ ಬರುವಂತೆ ಮಾಡಿತು ಡಾಕ್ಟರ್ ಸುಮಾಳ ಮಾತು. ಮಗುವನ್ನ ಕಂಡಾಗಿನಿಂದ ಡಾಕ್ಟರ್ ಸುಮಾಗೆ ತನ್ನ ತಮ್ಮನ ನೆನಪಾಗುತ್ತಿತ್ತು. ಆ ಮಗುವಿನಲ್ಲಿ ಏನೋ ಆಕರ್ಷಣೆ ಇದೆ ಎಂದುಕೊಂಡು ಸುಮ್ಮನಾಗುತ್ತಿದ್ದಳು. ಮಗುವನ್ನು ನೋಡಿ ತನ್ನ ನೋವನ್ನು ಮರೆಯುತ್ತಿದ್ದಳು ಪ್ರೇರಣಾ. ಮುದ್ದು ಮುದ್ದಾಗಿ ಸತ್ಯ ಎಂದು ಮಗುವಿಗೆ ಹೆಸರಿಟ್ಟರು. ಮಗುವಿಗೆ ಐದು ತಿಂಗಳು ತುಂಬಿತು. ಮಗುವಿನ ಭವಿಷ್ಯಕ್ಕೆ ಒಂದು ಲೆಕ್ಚರ್ ಹುದ್ದೆಯನ್ನು ಕೊಡಿಸುವಂತೆ ಡಾಕ್ಟರ್ ಬಳಿ ಕೇಳಿಕೊಂಡಳು. ಅವರು ಕೂಡ ಯೋಚಿಸಿ ಅವಳಿಗೆ ಒಂದು ಪ್ರೈವೇಟ್ ಕಾಲೇಜಿನಲ್ಲಿ ಕೆಲಸ ಕೊಡಿಸಿದರು. ಮಗುವನ್ನು ನೋಡಿಕೊಳ್ಳಲು ಶಾರದಾ ಎಂಬ ಹುಡುಗಿಯನ್ನು ನೇಮಿಸಿ ಅವಳಿಗೆ ಸಂಬಳ ಕೊಡುತ್ತಿದ್ದಳು ಪ್ರೇರಣಾ. ಮಗುವಿನ ಭವಿಷ್ಯವನ್ನು ಯೋಚಿಸುತ್ತಿದ್ದ ಡಾಕ್ಟರ್ಗೆ ಫೋನಿನ ಕರೆ ಎಚ್ಚರಿಸಿತು. ಹಲೋ ಅಕ್ಕ, ನಾನು ಶರತ್ ಮಾತನಾಡುತ್ತಿರುವುದು. ನಾನು ಊರಿಗೆ ಬರುತ್ತಿದ್ದೀನಿ ಎಂದು ಹೇಳಿದ. ಶರತ್ ಅಮೆರಿಕದಿಂದ ವಾಪಸ್ ಬಂದು ಮನೆಯಲ್ಲಿ ಅರೆಗಳಿಗೆನೂ ಇರದೆ ಅಕ್ಕ ನನ್ನ ಕಂಡು ಅಕ್ಕ ನನಗೆ ಒಂದು ಮುಖ್ಯವಾದ ಕೆಲಸ ಇದೆ, ಹೋಗಲೇಬೇಕು, ಏನು ಎತ್ತ ಅಂತ ನಾನು ಬಂದು ಹೇಳ್ತೀನಿ ಎಂದು ಕಾರಿನ ಬಳಿ ಬಂದವನಿಗೆ ಯಾರೋ ಪ್ಯಾಂಟನ್ನು ಎಳೆದಂತಾಯಿತು. ಕೆಳಗೆ ನೋಡಿದರೆ ಮುದ್ದಾದ ಸತ್ಯ ಶರತ್ನ ಕಾಲನ್ನು ತಬ್ಬಿ ಹಿಡಿದಿದ್ದ. ಸತ್ಯ ಅಮ್ಮನ ಕಣ್ಣು ತಪ್ಪಿಸಿ ಆಗಾಗಲೇ ಪುಟ್ಟದಾದ ಗಾರ್ಡನ್ ಕಡೆ ಅಂಬೆಗಾಲಿಡುತ್ತಾ ಬಂದೇ ಬಿಟ್ಟಿದ್ದ. ಆ ಮಗುವನ್ನು ಎತ್ತಿಕೊಂಡು ಮೈಮರೆತ ಶರತ್. ಅರೆ, ಯಾರದ್ದು ಈ ಮಗು, ನೋಡೋಕೆ ನನ್ನ ಹಾಗೆ ಇದೆ ಎಂದು ಮಗುವನ್ನು ಮುದ್ದಿಸತೊಡಗಿದ. ಮಗು ಕಿಲಕಿಲನೆ ನಗುತ್ತಿತ್ತು. ಅಷ್ಟರಲ್ಲಿ ಬಂದ ಡಾಕ್ಟರ್ ಸುಮಾ ಬಾಲೆ ಬಂಗಾರಿ ಎಂದು ತಮ್ಮನಿಂದ ಸತ್ಯನನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಾಗ ಮಗುವನ್ನ ಕೊಡಲು ಶರತ್ಗೆ ಮನಸ್ಸೇ ಇರಲಿಲ್ಲ. ಯಾರೋ ತನ್ನಿಂದ ದೂರವಾಗುತ್ತಿದ್ದಾರೆ ಎಂದು ಅನಿಸುತ್ತಿತ್ತು ಮನಸ್ಸಿನಲ್ಲಿ. ಈಗ ನನಗೆ ಸಮಯವಿಲ್ಲ, ಮನೆಗೆ ಬಂದ ಮೇಲೆ ಮಗುವನ್ನು ಮುದ್ದಾಡೋಣ ಎಂದು ಅಲ್ಲಿಂದ ಹೊರಟ. ಸಮಯ ಜಾಸ್ತಿ ಇಲ್ಲ ಎಂದು ಕಾರ್ ಹತ್ತಿ ಶ್ರುತಿಯನ್ನು ಕಂಡು ಪ್ರೇರಣಾ ಮನೆ ಅಡ್ರೆಸ್ ಪಡೆದು ಹೊರಟ. ಅಂದರೆ ಈ ಶರತ್ ಬೇರೆ ಯಾರೂ ಅಲ್ಲ, ಪ್ರೇರಣಾಳ ಬಾಳನ್ನು ಹಾಳು ಮಾಡಿದ ಕಿಡಿಗೇಡಿ ಶರತ್ ಇವನೇ. ಪ್ರೇರಣಾ ತಂದೆಯನ್ನು ಭೇಟಿಯಾಗಿ ಅವರ ಕಾಲಿಹಿಡಿದು ತನ್ನ ತಪ್ಪನ್ನು ಹೇಳಿಕೊಂಡಾಗ ಅವರು ನಡೆದಿದ್ದ ವಿಷಯವನ್ನೆಲ್ಲ ತಿಳಿಸಿದರು ಪ್ರೇರಣಾ ತಂದೆ. ಪ್ರೇರಣಾ ತನ್ನಿಂದ ಗರ್ಭಿಣಿಯಾಗಿದ್ದಾಳೆಂದು ತಿಳಿದ ಶರತ್ ಪಾತಾಳಕ್ಕೆ ಇಳಿದು ಹೋದಂತಾಯಿತು.
ವಿದೇಶದಲ್ಲಿದ್ದರೂ ಶರತ್ನ ಕಾಡುತ್ತಿದ್ದಳು ಪ್ರೇರಣಾ.
ಇದರಲ್ಲಿ ನನ್ನ ಮಗಳ ತಪ್ಪೇನಿಲ್ಲ ಎಂದು ತಿಳಿದ ಪ್ರೇರಣಾ ತಂದೆ ಕುಸಿದು ಬಿದ್ದರು. ಶರತ್ ತಾನು ಮಾಡಿದ ತಪ್ಪಿಗೆ ಪ್ರತಿದಿನ ಕೊರಗುತ್ತಿದ್ದ. ಅವನಿಗೆ ಕನಸಿನಲ್ಲಿ ಪ್ರೇರಣಾ ಎಷ್ಟೋ ಬಾರಿ ಕಾಣಿಸಿಕೊಂಡಿದ್ದಳು. ಕುಡಿದ ಅಮಲಿನಲ್ಲಿ ಮಾಡಿದ ತಪ್ಪನ್ನು ಮತ್ತೆ ಮತ್ತೆ ನೆನೆಸಿಕೊಂಡು ಒಂದು ಹೆಣ್ಣಿನ ಬಾಳನ್ನು ಹಾಳು ಮಾಡಿಬಿಟ್ಟೆನಲ್ಲ ಎಂದು ಕೊರಗುತ್ತಿದ್ದ. ಅವಳ ನೆನಪು ಹೆಚ್ಚಾಗಿ ಕಾಡಿದ್ದರಿಂದ ಅವಳಲ್ಲಿ ಕ್ಷಮೆ ಕೇಳಿ ಹೊಸ ಬಾಳ್ವೆ ನಡೆಸಲು ಮತ್ತೆ ಊರಿಗೆ ಬಂದಿದ್ದ.
ಆದರೆ ಪ್ರೇರಣಾ ಈ ಊರಿನಲ್ಲೇ ಇಲ್ಲದಿರುವುದು ಅವನನ್ನು ಮತ್ತೆ ಕುಸಿಯುವಂತೆ ಮಾಡಿತು. ಸಪ್ಪೆ ಮುಖ ಹೊತ್ತು ಬಂದ ತಮ್ಮನನ್ನ ಏನೆಂದು ವಿಚಾರಿಸಿದಾಗ ಶರತ್ ಎಲ್ಲಾ ವಿಷಯವನ್ನು ತಿಳಿಸಿದ. ಡಾಕ್ಟರ್ ತಮ್ಮನ ಕಪಾಳಕ್ಕೆ ಹೊಡೆದು ಎಂಥ ಕೆಲಸ ಮಾಡಿದೆ ಶರತ್, ನಿನ್ನಿಂದ ಒಂದು ಹೆಣ್ಣಿನ ಜೀವನವೇ ಹಾಳಾಯಿತು. ನಿನ್ನನ್ನು ನನ್ನ ತಮ್ಮ ಅಂತ ಹೇಳಿಕೊಳ್ಳೋಕೆ ನಾಚಿಕೆ ಆಗುತ್ತೆ ಎಂದು ಕೋಪದಿಂದ ನುಡಿದಳು. ಅಕ್ಕನ ಕಾಲನ್ನು ಹಿಡಿದುಕೊಂಡು ಶರತ್ ಬಿಕ್ಕಿ ಬಿಕ್ಕಿ ಅತ್ತ. ನನ್ನನ್ನು ಕ್ಷಮಿಸು ಎಂದು ಕೇಳಿಕೊಂಡ. ಸರಿ, ಮುಂದೇನು ಮಾಡಬೇಕು ಅಂತಿದ್ದೀಯಾ ಅದನ್ನಾದರೂ ಹೇಳು. ಗೊತ್ತಿಲ್ಲವೆಂದು ತಲೆ ಆಡಿಸಿದ ಶರತ್. ನೋಡು ಶರತ್, ನೀನು ಮಾಡಿರೋ ಪಾಪ ನಿನ್ನನ್ನು ಸುಮ್ಮನೆ ಬಿಡಲ್ಲ. ನಿನ್ನ ತಪ್ಪಿಗೆ ಪ್ರಾಯಶ್ಚಿತ್ತವಾಗಬೇಕಾದರೆ ನೀನು ಒಬ್ಬ ವಿಧವೆಗೆ ಬಾಳು ಕೊಡಬೇಕು ಎಂದು ಹೇಳಿದಳು. ನೀನು ಹೇಗೆ ಹೇಳ್ತೀಯೋ ಹಾಗೆ ಎಂದು ರೂಮಿಗೆ ಸೇರಿಕೊಂಡನು ಶರತ್. ಮಲಗಿದ್ದವನು ಕನಸಿನಲ್ಲಿ ಬೆಳಗ್ಗೆ ಕಂಡ ಮಗು ಅಪ್ಪ ಅಪ್ಪ ಎಂದು ಕೂಗಿ ಕರೆದಂತಾಯಿತು ಕನಸಿನಲ್ಲಿ. ಗಾಬರಿಯಿಂದ ಎಚ್ಚರಗೊಂಡವನ ಮುಖ ಬಿಳಿಚಿಕೊಂಡಿತು. ಶರತ್ ಬಂದು ಒಂದು ತಿಂಗಳಾದರೂ ಒಬ್ಬರ ಕಣ್ಣಿಗೆ ಒಬ್ಬರು ಕಾಣಿಸಿಕೊಂಡಿರಲಿಲ್ಲ. ಆದರೆ ಮಗುವಿನ ಜೊತೆ ಶರತ್ಗೆ ಭಾರೀ ಒಡನಾಟವಿತ್ತು. ಇತ್ತ ಸುಮಾ ಪ್ರೇರಣಾಳನ್ನು ಕಂಡು ತಮ್ಮನ ಬಗ್ಗೆ ತಿಳಿಸಿ ಮದುವೆಯ ಅಭಿಪ್ರಾಯವನ್ನು ತಿಳಿದುಕೊಳ್ಳಲು ಒಳ್ಳೆಯ ದಿನಕ್ಕಾಗಿ ಕಾದಳು.
ಒಂದು ದಿನ ಸತ್ಯ ಶರತ್ ಜೊತೆ ಆಡುತ್ತಿರುವಾಗ ಇದ್ದಕ್ಕಿದ್ದಂತೆ ಸತ್ಯ ಚಂಡಿ ಹಿಡಿದ. ಮಗನ ಅಳುವಿನ ಧ್ವನಿಯನ್ನು ಹಿಂಬಾಲಿಸಿದಳು ಪ್ರೇರಣಾ.
ಒಬ್ಬ ವ್ಯಕ್ತಿ ಬೆನ್ನು ಮಾಡಿ ನಿಂತು ಮಗುವನ್ನು ಸಂತೈಸುತ್ತಿದ್ದ. ಒಂದು ನಿಮಿಷ ಮಗುವನ್ನು ಇಲ್ಲಿ ಕೊಡಿ ಎಂಬ ಅಪರಿಚಿತ ಹೆಣ್ಣಿನ ಧ್ವನಿ ಶರತ್ಗೆ ಕೇಳಿಸಿತು. ಹಿಂತಿರುಗಿ ನೋಡಿದಾಗ ಶರತ್ ಆಶ್ಚರ್ಯದಿಂದ ಪ್ರೇರಣಾ ಎಂದ. ಶರತ್ನನ್ನು ಹುರಿಗಣ್ಣಿನಿಂದ ನೋಡಿ ಸತ್ಯನನ್ನು ಕಿತ್ತುಕೊಂಡು ಬಿರುಸಾಗಿ ಮೆಟ್ಟಿಲುಗಳನ್ನು ಇಳಿದುಕೊಂಡು ಬಂದಳು ಪ್ರೇರಣಾ. ಪ್ರೇರಣಾ ಪ್ಲೀಸ್ ನಿಲ್ಲು ಪ್ರೇರಣಾ ಎಂದು ಕೂಗುತ್ತಾ ಅವಳನ್ನು ಹಿಂಬಾಲಿಸಿದ ಶರತ್. ಹಿಂದಿನಿಂದ ಪ್ರೇರಣಾ ಕಾಲುಗಳನ್ನು ಹಿಡಿದು ಈ ಪಾಪಿಯನ್ನು ಕ್ಷಮಿಸು ಪ್ರೇರಣಾ, ನಾನು ಮಾಡಿದ ತಪ್ಪಿಗೆ ಪ್ರತಿದಿನ ನಾನು ಪಶ್ಚಾತ್ತಾಪ ಪಡುತ್ತಿದ್ದೇನೆ. ಪ್ಲೀಸ್ ನನ್ನನ್ನು ಕ್ಷಮಿಸು ಎಂದು ಗೋಗರೆಯುತ್ತಿದ್ದ. ನಿನಗಾಗಿಯೇ ನಾನು ಹಿಂತಿರುಗಿ ಬಂದಿರುವೆ. ಈಗ ನನ್ನನ್ನು ಕಡೆಗಣಿಸಬೇಡ ನೀನು ಎಂದು ಬೇಡಿಕೊಂಡ. ಸತ್ಯ ತನ್ನ ಮಗ ಅಂತ ಗೊತ್ತಾದಾಗ ಅವನನ್ನು ನನ್ನಿಂದ ಕಿತ್ಕೋಬೇಡ, ರಕ್ತ ಸಂಬಂಧವನ್ನು ದೂರ ಮಾಡಬೇಡ ಪ್ರೇರಣಾ ಎಂದು ಕಣ್ಣೀರಿಟ್ಟ. ಅಲ್ಲೇ ಇದ್ದ ಡಾಕ್ಟರ್ ಸುಮಾ ಇವನ್ನೆಲ್ಲ ನೋಡುತ್ತಿದ್ದಳು. ಪ್ರೇರಣಾ ಅತಿ ನೋವಿನಿಂದ ಅಳುತ್ತಿದ್ದಳು. ಚಂಡಿ ಹಿಡಿದ ಸತ್ಯ ಅಳು ನಿಲ್ಲಿಸಿ ಅಮ್ಮನ ಮುಖವನ್ನೇ ನೋಡುತ್ತಿದ್ದ. ಹೌದು ಪ್ರೇರಣಾ, ಶರತ್ ಹೇಳ್ತಿರೋದು ನಿಜ. ಅವನನ್ನು ನಂಬು, ಅವನಿಗೆ ಅವನ ತಪ್ಪು ಅರಿವಾಗಿದೆ. ಕುಡಿದ ಅಮಲಿನಲ್ಲಿ ಮಾಡಿದ ತಪ್ಪು ಅವನನ್ನು ಕ್ಷಮಿಸಲಾರದಷ್ಟು ಪಾಪಕ್ಕೆ ನೂಗಿದೆ. ದಯವಿಟ್ಟು ಅವನನ್ನು ಕ್ಷಮಿಸು ಎಂದು ಡಾಕ್ಟರ್ ಸುಮಾ ಹೇಳಿದಳು. ಈ ಸಮಾಜ ಸತ್ಯನನ್ನು ನಿಮ್ಮಪ್ಪ ಯಾರು ಅಂತ ಪ್ರಶ್ನೆ ಮಾಡಿದ್ರೆ ಆಗೇನು ಮಾಡ್ತೀಯಾ ಎಂದು ಪ್ರಶ್ನಿಸಿದಳು ಸುಮಾ. ನಿಮ್ಮಿಂದಾಗಿ ಆ ಮಗು ಕಷ್ಟ ಅನುಭವಿಸುವುದು ಬೇಡ. ಆ ಮಗುವಿನ ಭವಿಷ್ಯಕ್ಕಾಗಿ ನೀನು ಒಪ್ಪಿಕೊಳ್ಳಲೇಬೇಕು ಎಂದು ಸುಮಾ ಗೋಗರೆದಳು.
ಸುಮಾಳ ಒಂದೊಂದು ಮಾತು ಪ್ರೇರಣಾಳನ್ನು ನಾಟಿತು. ತನಗಲ್ಲದಿದ್ದರೂ ತನ್ನ ಮಗನಿಗಾಗಿ ಶರತ್ ನನ್ನು ಮನ್ನಿಸಿದಳು ಈ ಕ್ಷಮೆಯ ಧರಿತ್ರಿ. ಎಷ್ಟೇ ಆದ್ರೂ ಹೆಣ್ಣು ಹೆಣ್ಣಲ್ಲವೇ? ಪ್ರೇರಣಾಳನ್ನು ಎದೆಗೆ ಅಪ್ಪಿಕೊಂಡ ಶರತ್ ಲಕ್ಷ್ಮೀದೇವಿಯ ಮುಂದೆ ತಾಳಿ ಕಟ್ಟಿ ಧರ್ಮಪತ್ನಿಯಾಗಿ ಸ್ವೀಕರಿಸಿದ. ಇವರಿಬ್ಬರ ಮಧ್ಯೆ ಪ್ರೇಮ ಬೆಸೆದ ಸತ್ಯ ತನ್ನ ಅಮ್ಮ ಅಪ್ಪನ ತೆಕ್ಕೆಯಲ್ಲಿ ಚಪ್ಪಾಳೆ ತಟ್ಟುತ್ತಾ ಕಿಲಕಿಲನೆ ನಗುತ್ತಿದ್ದ. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.